ಸರ್ ಎಂ ವಿಶ್ವೇಶ್ವರಯ್ಯ ಗೆಳೆಯರ ಬಳಗ ಮತ್ತು ಕಲ್ಮಂಟಿದೊಡ್ಡಿ ಸಹಯೋಗದೊಡನೆ ಕೆಎನ್ಎಸ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಯೋಜಕತ್ವದೊಂದಿಗೆ Kalmantidoddi Premier League KPL tennis cricket ಪಂದ್ಯಾವಳಿಯನ್ನು ಏಪ್ರಿಲ್ 10ರಿಂದ 13ರವರೆಗೆ ಕೆರಗೋಡು ಗ್ರಾಮದಲ್ಲಿ ಆಯೋಜಿಸಲಾಗಿದೆ ಅಂತ ಕಲ್ಮಂಟಿದೊಡ್ಡಿ ಗ್ರಾಮದ ಸುರೇಂದ್ರ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂದ್ಯಾವಳಿಯಲ್ಲಿ 10 ತಂಡಗಳು ಭಾಗವಹಿಸಲಿದ್ದು, ಎರಡು ಗುಂಪುಗಳಾಗಿ ವಿಂಗಡಣೆಗೊಂಡು ಲೀಗ್ ಹಂತದಲ್ಲಿ ಪಂದ್ಯಾವಳಿ ನಡೆಯಲಿವೆ ಎಂದರು. ಐಪಿಎಲ್ ಮಾದರಿಯಲ್ಲಿ ನಗರ ಪ್ರದೇಶಗಳಿಗೆ ಕಮ್ಮಿ ಇಲ್ಲ ಎಂಬುವಂಥ ಗ್ರಾಮೀಣ ಪ್ರದೇಶದ ಪ್ರತಿಭೆಗಳಿಗೂ ಅವಕಾಶ ಕಲ್ಪಿಸುವಂಥ ನಿಟ್ಟಿನಲ್ಲಿ ಪಂದ್ಯಾವಳಿ ಆಯೋಜಿಸಲಾಗಿದ್ದು, 1 ಲಕ್ಷ ಪಾಯಿಂಟ್ಸ್ಗಳನ್ನು ನೀಡಿ ಫ್ರಾಂಚೈಸಿಗಳ ಮೂಲಕ ಆಟಗಾರರ ಆಯ್ಕೆ ಮಾಡಲಾಗುತ್ತೆ ಎಂದರು. ಸದರಿ ಪಂದ್ಯಾವಳಿಗಳಿಗೆ ಕೊಪ್ಪ, ಕೆರಗೋಡು, ಬಸರಾಳು ಹೋಬಳಿಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಆಟಗಾರರು, ಮಂಡ್ಯ ಗ್ರಾಮಾಂತರ ಪ್ರದೇಶದ ಸಾತನೂರು, ಕೊಮ್ಮೇರಹಳ್ಳಿ, ಚಿಕ್ಕಮಂಡ್ಯ, ಹೊನಗಾನಹಳ್ಳಿ ಮತ್ತು ಗೋಪಾಲಪುರ ಗ್ರಾಮಗಳ ಆಟಗಾರರಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳಿದರು.
ನಾವೊಂದು ಪತ್ರಕರ್ತರಿಗೆ ನಮಗೆ ಆತ್ಮೀಯ, ಸೊ ನಿಮಗೆಲ್ಲರಿಗೂ ನಾನು ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ಮುಖಾಂತರ ನಾವು ನಮ್ಮ ಒಂದು ಟೂರ್ನಮೆಂಟ್ನ ಎಕ್ಸ್ಪೋಸರ್ ಆಗೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ನಾವು ಸರ್ ಎಂ ವಿಶ್ವೇಶ್ವರಯ್ಯ ಗೆಳೆಯರ ಬಳಗ ಹಾಗೂ ಕಲ್ಮಂಟಿ ದೊಡ್ಡಿ ಕಿಲ್ಲರ್ಸ್ ಇವರ ವತಿಯಿಂದ ಒಂದು ಟೂರ್ನಮೆಂಟ್ನ ನಡೆಸ್ತಾ ಇದ್ದೀವಿ. ಅದು ಟೂರ್ನಮೆಂಟ್ ಬಂದು Kalmanti Doddi Premier League the season 1. ಇದು ಏನು ಅಂತಂದರೆ, ಕ್ರಿಕೆಟ್ ಅನ್ನೋದು ಒಂದು ಕಾಮನ್, ಪ್ರತಿಯೊಂದು ಕಡೆಯೂ ಕ್ರಿಕೆಟ್ ಅನ್ನೋದು ಒಂದು ಗಲ್ಲಿ ಗಲ್ಲಿಲೂ ಆಟ ಆಡ್ತಾ ಇದ್ದಾರೆ. ಈ ಕ್ರಿಕೆಟ್ ಟೂರ್ನಮೆಂಟ್ಗೆ ಇಷ್ಟೊಂದು ಯಾಕೆ ಪ್ರಾಮುಖ್ಯತೆ ಅಂತಂದರೆ, ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ಏನಾಗಿದೆ ಅಂತಂದರೆ, ಸಿಟಿ ಲೈಫು, ಸಿಟಿಗೆ ಹೋಗಿ ಲೈಫು ಹೇಗೆ ಲೀಡ್ ಮಾಡ್ತಾರೆ, ಸಿಟಿ ಕ್ರಿಕೆಟು ತುಂಬ IPL ಇದನ್ನೆಲ್ಲನೂ ನೋಡ್ತಾ ಇರ್ತಾರೆ. ಈಗ ಬೆಟ್ಟಿಂಗ್ ಆಗ್ಬೋದು, ಸೊ ಎಷ್ಟೋ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾನೆ ಇದೆ ಬೆಟ್ಟಿಂಗಿಂದ. ಸೊ ನಾವು ಇದನ್ನು ಎಂಗೇಜ್ ಆಗಬೇಕು, ಗ್ರಾಮೀಣ ಭಾಗದಲ್ಲಿ ಒಂದು ಪ್ರತಿಭೆ ಹೊರಗಡೆ ಬರಬೇಕು. ಹಾಗಾಗಿ ನಾವೇನು ಮಾಡಿದ್ದೀವಿ ಅಂತಂದರೆ, ನಮ್ಮ ಸ್ನೇಹಿತರೆಲ್ಲ ನಾವು ಒಂದು ಡಿಸೈಡ್ ಮಾಡಿಕೊಂಡು ಒಂದು KPL ನಡೆಸೋಣ. ಆ KPL ಅಂದರೆ ಕಲ್ಮಂಟಿ ದೊಡ್ಡಿ ಪ್ರೀಮಿಯರ್ ಲೀಗ್. ಒಂದು ಗ್ರಾಮೀಣ ಭಾಗದಲ್ಲಿ ಮಾತ್ರ ಇವರಿಗೆ ಅವಕಾಶ ಕೊಡೋಣ. ಯಾವುದೇ ಥರದ ಸಿಟಿ ಹುಡುಗರಿಗೆ ನಾವು ಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಅವರಿಗೆ ಒಂದು ವೇದಿಕೆ ಅನ್ನೋದು ಇರುತ್ತೆ, ನಮಗೆ ವೇದಿಕೆ ಅನ್ನೋದು ಇರಲ್ಲ. ಹಾಗಾಗಿ ನಾವೇ ಒಂದು ಸಂಘವನ್ನು ಕಟ್ಕೊಂಡು ನಾವೇ ಒಂದು ಕಲ್ಮಂಟಿ ದೊಡ್ಡಿ ಕಿಲ್ಲರ್ಸ್ ಅಂತ ಒಂದು ಟೈಟಲ್ ಇಟ್ಕೊಂಡು, ಸೊ ಒಂದು ನಮ್ಮ ಸಂಸ್ಥೆಯಿಂದ ನಾವೊಂದು ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜನೆ ಮಾಡಬೇಕಂತ ಡಿಸೈಡ್ ಮಾಡಿಕೊಂಡು ನಾವೆಲ್ಲ ಡಿಸೈಡ್ ಮಾಡಿ ಒಂದು ಫಸ್ಟ್ ಟೈಮ್ ಇದ್ರೂ ನಾವು ಎಫರ್ಟ್ ಹಾಕಿ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಕೊಪ್ಪ ಗ್ರಾಮ ಪಂಚಾಯಿತಿ ದಾಖಲೆ ಹಳ್ಳಿಗಳು ಹಾಗೂ ಬಸರಾಳು ಗ್ರಾಮ ಪಂಚಾಯಿತಿ ದಾಖಲೆಗಳು ಹಾಗೂ ಕೆರಗೋಡು ಗ್ರಾಮ ಪಂಚಾಯಿತಿ ದಾಖಲೆ ಹಾಗೂ ಮಂಡ್ಯ ರೂರಲ್ಲು. ಸೊ ಕಸಬಾ ಏನು ಹೋಬಳಿ ಬರುತ್ತೆ, ಕಸಬಾ ಬರುತ್ತೆ, ಕೆಲವೊಂದು ಹಳ್ಳಿಗಳನ್ನ ನಾವು ಚೂಸ್ ಮಾಡ್ಕೊಂಡಿದ್ದೀವಿ. ಈ ಹಳ್ಳಿಗಳಲ್ಲಿ ಗ್ರಾಮೀಣ ಪ್ರತಿಭೆಗೆ ಮಾತ್ರ IPL ಮಾದರಿಯಲ್ಲಿ, IPL ಮಾದರಿ ಬಿಡ್ಡಿಂಗ್ ಹೇಗೆ ನಡೆಯುತ್ತದೆ ಅದೇ ಥರ ಸೊ ಪ್ರತಿಯೊಬ್ಬರೂ ನಾವು ಅಪ್ಲಿಕೇಶನ್ಸ್ ಹಾಕಿ ನಾವು RJ ರೆಸಾರ್ಟಲ್ಲಿ ಒಂದು ಬಿಡ್ಡಿಂಗ್ ಮಾಡಿದ್ದೀವಿ. ಅಲ್ಲಿ ಟೀಮ್ ತಳ್ಕೊಂಡಿದ್ದೀವಿ. 10 ಟೀಮ್ ಇದೆ. ಈ 10 ಟೀಮ್ ಒಂದು ಸೊ ನಮ್ಮಲ್ಲೇ ಆದಂಥ ಲೋಕಲ್ ಊರುಗಳು, ಯಾವುದು ಬೆಸಗರಳ್ಳಿ ಆಗ್ಬೋದು, ಕೊಪ್ಪ ಆಗಿರ್ಬೋದು, ಕಲ್ಮಂಟಿ ದೊಡ್ಡಿ, ಮರ್ಲಿಂಗನ ದೊಡ್ಡಿ, ಅನ್ನದಾತ ಕ್ರಿಕೆಟ್ SI Kodalli, Hulivana, Basralu, Besagarahalli, ಈ ಥರ ಒಂದು ತಂಡಗಳನ್ನು ತೊಗೊಂಡಿದ್ದೀವಿ. ನಿಮ್ಮ ಕೊಟ್ಟಿರೋ ಇನ್ವಿಟೇಷನಲ್ಲೆಲ್ಲ ಪ್ರಿಂಟ್ ಆಗಿದೆ ವಿತ್ ಲೋಗೋ.
ಸುದ್ದಿಗೋಷ್ಠಿಯಲ್ಲಿ ಚೇತನ್, ಆನಂದ್, ಮಧು ಹಾಜರಿದ್ದರು.